ಅಣ್ಣ, ಅಣ್ಣ, ಅರ್ಜುನಣ್ಣ, ಯಾರಿದ್ದೀರಿ ಮನೆಯಲ್ಲಿ?
ಅವರು ಮನೇಲಿಲ್ಲ. ಯಾಕೆ, ಏನಾಗ್ಬೇಕಾಗಿತ್ತು?
ಯಾಕಿಲ್ಲ ಅಮ್ಮವ್ರೆ, ಮೊನ್ನೆ ಹೊಲ ಹೊಡೆಕಂತ ನಗ ಓದಿದ್ದ, ಅದನ್ನು ಕೊಡೋಣ ಒಂದು ಬಂದೆ ಅಷ್ಟೇ.
ಅದಕ್ಕೆ ಹೇಳ್ದೆ ಕೇಳ್ದೆ ಮನೆಯೊಳಗೆ ನುಗ್ಬಿಡೋದ? ಇಷ್ಟು ವಯಸ್ಸಾಗಿದೆ, ಬುದ್ಧಿ ಬೇಡ್ವಾ?
ಯಾಕಮ್ಮ ಹೀಗೆ ಅನ್ನುತ್ತೀಯ? ಇದು ನಮಗೆ ಅನ್ನ ಕೊಡುವ ದೇವರು. ಇದನ್ನು ನಾವು ಕೀಳು ದೃಷ್ಟಿಯಿಂದ ನೋಡಿದರೆ ಮೆಚ್ಚುವನೇನು ಆ ಬಸವಣ್ಣ?
ಏ ಆಫ್ಟರ್ ಆಲ್ ನೀನೊಬ್ಬ ನಮ್ಮ ಮನೆ ಕೂಲಿ ಮಾಡೋ ಆಳು, ನನಗೆ ಎದುರು ಉತ್ತರ ಕೊಡ್ತೀಯೇನೋ ರಾಸ್ಕಲ್?
ನೋಡಮ್ಮ, ನೀನು ಶ್ರೀಮಂತಿಯಾಗಿರಬಹುದು, ಆದರೆ ಹೊಟ್ಟಿಗೆ ತಿನ್ನೋದು ಅನ್ನನೇ. ನಾನು ಬಡವನಾಗಿರಬಹುದು, ಆದರೆ ಹೊಟ್ಟಿಗೆ ತಿನ್ನೋದು ಅನ್ನನೇ. ಅಂದಮೇಲೆ ಯಾಕೆ ಭೇದ ಭಾವ?
You rascal, ನನಗೆ ಎದುರು ಮಾತಾಡ್ತೀಯ?
ಶೀಲಾ, ಯಾರ ಮೇಲೆ ಕೈ ಮಾಡುತ್ತಿರುವೆ ಎಂಬುದು ಮನದಲ್ಲಿ ನಿನಗೆ ಎಚ್ಚರವಿರಲಿ.
ಭಾವ, ಆಫ್ಟರ್ ಆಲ್ ಒಬ್ಬ ಕೂಲಿ ಮಾಡೋ ಆಳು ನನಗೆ ಎದುರು ಮಾತಾಡಿದ್ರು ಸರಿ ಅಂತ ಹೇಳಿ.
ಯಾರಮ್ಮ ಮಾಮೂಲಿ ಮನುಷ್ಯ? ಇವನು ಇವನು ಮಾಮೂಲಿ ಮನುಷ್ಯನ ನೋಡಮ್ಮ, ಇವನು ಇಡೀ ನಮ್ಮ ದೇಶಕ್ಕೆ ಅನ್ನ ಹಾಕುವ ಅನ್ನದಾತ. ಈ ರೈತನಿಗೆ ಎದುರಾಗಿ ನೀ ಮಾತಾಡಿದ್ಯಾ ಆದ್ರೆ ನೀ ಅಷ್ಟೇ ಅಲ್ಲ, ನಿನ್ನಂತವ್ರು ಅನ್ನ ತಿನ್ನುವ ಬದಲು ಈ ಮಣ್ಣು ಮಣ್ಣು ತಿನ್ಬೇಕಾಗತ್ತೆ. ಎಚ್ಚರ.
ಅಂದ್ರೆ ಅಂದ್ರೆ ನಂದೇ ತಪ್ಪು ಅಂತ ಹೇಳ್ತೀಯ?
ನೀ ಅಷ್ಟೇ ಅಲ್ಲಮ್ಮ, ಈ ರೈತನಿಗೆ ಎದುರಾಗಿ ಈ ನಮ್ಮ ನಾಳುವ ಸರ್ಕಾರ ಅಡ್ಡ ಬಂತು, ಅದಕ್ಕೆ ಎದೆ ಕೊಟ್ಟು ನಿಲ್ತಾನೋ ಈ ಅರ್ಜುನ ಅಂದಾಗ ನೀನೇ ಮಹಾ.
ಹೋಗಲಿ ಬಿಡು ಅಣ್ಣ, ಏನೋ ತಿಳಿಯದೆ ತಪ್ಪು ಮಾತನಾಡಿದ್ದಾಳೆ. ನೋಡಮ್ಮ, ಇನ್ನು ಮುಂದೆ ಈ ತರ ತಪ್ಪು ಎಂದಿಗೂ ಮಾಡಬೇಡ. ಅರ್ಜುನಣ್ಣ, ನಾನಿನ್ನು ಬರುತ್ತೇನೆ.
ಹಾ ಅಪ್ಪ, ನೀನೇನ್ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ. ನೋಡು, ಈ ಬಾರ್ಕೋಲನ್ನ ನಮ್ಮ ಕೋರಿ ಪರ್ಸಪ್ಪ ಮಾವು ಕೇಳಿದ್ದ, ಹೋಗಬೇಕಾರೆ ಹಿಂಗ ಸಂಧ್ಯಾಗ ಸ್ವಲ್ಪ ಮುಂದ್ ಮನಿ ಬರ್ತೈತಲ್ಲ, ಕೊಟ್ಟು ಹೋಗ್ಬಿಡು.
ಆಯ್ತಣ್ಣ, ಹೋಗಿ ಬರುತ್ತೇನೆ.
ನೋಡಮ್ಮ ಶೀಲಾ, ಮನೆಗೆ ಬಂದವರಿಗೆ ಗರ್ವದ ಅಕ್ಷರಗಳಿಂದ ಮಾತನಾಡುವುದನ್ನ ಬಿಟ್ಟು ಧರ್ಮದ ಅಕ್ಷರಗಳಿಂದ ಮಾತನಾಡುವುದನ್ನ ಕಲಿತುಕೋ. ಮುಂದೆ ಅದು ನಿನ್ನ ಜೀವನಕ್ಕೆ ಒಳ್ಳೇದಾಗುತ್ತೆ.
ಏನು ಓದಿಲ್ಲ, ಅಕ್ಷರದ ಅರ್ಥವೇ ಗೊತ್ತಿಲ್ಲದೆ ಇರೋ ನೀನೊಬ್ಬ ದಡ್ಡ. ನಿನ್ನಂತವನ ಕೈಯಿಂದ ನನಗೆ ಬುದ್ಧಿ ಮಾತು. ಛೇ, ಎಂತ ಅನಾಥ ರಕ್ಷಣೆ ಜೊತೆ ನನಗೆ ಬುದ್ಧಿ ಹೇಳಿಸ್ಕೊಳ್ಳೋ ಹಾಗೆ ಆಯ್ತು ನನ್ನ ಜೀವನ.
ಶೀಲಾ, ಏನಮ್ಮ ಏನಮ್ಮ, ದಯವಿಟ್ಟು ದಯವಿಟ್ಟು ಇಂಥ ಮಾತುಗಳನ್ನು ಆಡ್ಬೇಡಮ್ಮ. ನೋಡಮ್ಮ, ನೀನು ಕೈ ಮುಗ್ದು ಕೇಳ್ಕೊತೀನಿ, ಬೇಕಾದ್ರೆ ನಿನ್ನ ಕಾಲು ಹಿಡಿದು ಬೇಡಿ ಬೇಡಿ ಬೇಡಿ.
ಸರಿ ಆಚೆ. ಅದೇನೋ ಹೇಳ್ತಾರಲ್ಲ, ಓತಿ ಕಾಟಕ್ಕೆ ಬೇಲಿ ಸಾಕ್ಷ್ಯ ಅನ್ನೋ ಹಾಗೆ ಗಂಡನ ಪರವಾಗಿ ವಹಿಸ್ಕೊಂಡು ಬರ್ಬೇಡ. ಅಷ್ಟಕ್ಕೂ ನಾನು ಕೋಟ್ಯಾಧೀಶ್ವರನ ತಂಗಿ, ಈ ಮನೆಯಲ್ಲಿ ಹೇಗ್ ಬೇಕೋ ಹಾಗಿರ್ತೀನಿ. ಅದನ್ನ ಕೇಳೋದಿಕ್ಕೆ ನೀನ್ ಯಾರು?
ಬೇಡ
ಈ ನಿಮ್ಮ ಕಾಟಕ್ಕೆ ಈ ಮನೆಯನ್ನೇ ಬಿಟ್ಟು ಹೊರಟು ಹೋಗ್ದೆ.
ಬೇಡ ಶೀಲಾ, ಬೇಡ, ದಯವಿಟ್ಟು ದಯವಿಟ್ಟು ಇಂಥ ಚುಚ್ಚು ಮಾತುಗಳನ್ನ ಆಡ್ಬೇಡಮ್ಮ, ಮಾಡ್ಬೇಡ. ನೋಡಮ್ಮ, ನೀ ಈ ಮನೇಲಿ ಹೇಗ್ ಬೇಕಾದ್ರೂ ಇರು, ಆದ್ರೆ ನಾವ್ ಯಾರು ಏನು ಅನ್ನೋದಿಲ್ಲ.
ಏ ಗಂಗಾ,
ಆದ್ರೆ ಮನೆ ಬಿಟ್ಟು ಹೋಗ್ತೀನಂತ ಮಾತ್ರ ಹೇಳ್ಬೇಡಮ್ಮ, ಮಾತ್ರ ಹೇಳ್ಬೇಡ.
ಏ ಗಂಗಾ, ಗಂಗಾ, ಹೋಗ್ಲಿ ಬಿಡೆ. ನೋಡು, ನಿದ್ದೆ ಬಂದವರನ್ನ ಎಬ್ಬಿಸಬಹುದು, ಆದ್ರೆ ನಿದ್ದೆ ಬಂದವರ ತರ ನಟಿಸುವವರನ್ನ ಎಬ್ಸೋದು ಒಂದೇ, ಹೋರ್ಗಲ್ಲಿ ಮ್ಯಾಲ ನೀರ್ ಸುರಿಯೋದು ಎರಡು ಒಂದೇ.
ಹೌದು ರೀ, ಈ ಮನೆಯಲ್ಲಿ ಯಾರು ಯಾವಾಗ ಯಾವ ತರ ನಾಟಕ ಆಡ್ತಾರೆ ಅನ್ನೋದೇ ಗೊತ್ತಾಗೋದೇ ಇಲ್ಲ. ಛೇ.
ಯಾಕಮ್ಮ ಯಾಕೆ ಈ ರೀತಿ ಮಾತಾಡ್ತಾ ಇದೀಯ? ನೋಡಮ್ಮ, ನೀನು ತವರು ಮನೇಲಿ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡಿರ್ಬೋದು, ಆದ್ರೆ ಗಂಡನ ಮನೆಯಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಮಾಡೋ ಊಟ ನಿನ್ನ ತವರು ಮನೆಯಲ್ಲಿ ಸಿಗಲ್ಲಮ್ಮ, ಯಾವತ್ತೂ ಸಿಗೋದಿಲ್ಲ. ಹೆಣ್ಣು ಯಾವತ್ತು ಗಂಡನ ಮನೆಯನ್ನೇ ಬೆಳಗಬೇಕೇ ವಿನಃ ಯಾವತ್ತು ತವರು ಮನೆಯನ್ನಲ್ಲಮ್ಮ, ತವರು ಮನೆಯನ್ನಲ್ಲ.
ಓಹೋ, ಅಂದ್ರೆ ನೀನ್ ಮಾತ್ರ ಈ ಮನೆಯನ್ನ ಬೆಳಗೋಕೆ ಬಂದವಳು, ನಾನು ಈ ಮನೆಯನ್ನ ಹಾಳು ಮಾಡೋದಕ್ಕೆ ಬಂದವಳು ಅಂತ ಹೇಳ್ತಾ ಇದೀಯ.
ಏನಮ್ಮ, ಏನಾಗಿದೆ ಈ ಮನೆಯಲ್ಲಿ? ಯಾಕಿಷ್ಟು ಜೋರಾಗಿ ಮಾತನಾಡುತ್ತಿರುವಿರಿ? ಗಂಗಾ, ನಿನ್ನ ಕಣ್ಣಲ್ಲಿ ನೀರು, ಏನಾಗಿದೆ ಅಂತ?
ಏನಿಲ್ಲ ಬಾಬಾ, ಅಡುಗೆ ಮನೆಯಲ್ಲಿ ಹೊಗೆ ಜಾಸ್ತಿಯಾಗಿ ಕಣ್ಣಲ್ಲಿ ನೀರು ಬಂದು ಅಷ್ಟೇ ಅಲ್ವೇನ್ರಿ?
ಹಾ, ಹೌದಣ್ಣ, ಹೌದು. ಅದು ನಾನು ಹೊಲಕ್ಕೆ ಹೋಗ್ಬೇಕು, ಬೇಗನೆ ಅಡಿಗೆ ಮಾಡು ಅಂತ ಹೇಳಿದೆ ಅಣ್ಣ. ಅದಕ್ಕ ಅವಸರದಲ್ಲಿ ಹಸಿ ಕಟ್ಟಿಗೆನ ಒಲೆಯಲ್ಲಿ ಇಟ್ಟಿರ್ಬೇಕಣ್ಣ, ಅದಕ್ಕೆ ಕಣ್ಣ ನೀರು ಬಂದವಣ್ಣ.
ಅರ್ಜುನ, ಕಣ್ಣು ಅರಿಯದಿದ್ದರೂ ಕರುಳು ಅರಿಯದೇನಪ್ಪ? ಹಲವಾರು ವರ್ಷಗಳ ಕಾಲ ಈ ಮನೆಯಲ್ಲೇ ಬಾಳಿ ಬದುಕಿದ್ದೇನೆ ಅಂದಾಗ ಇನ್ನು ನನ್ನ ಮನೆಯಲ್ಲಿ ಏನಾಗಿದೆ ಎಂದು ತಿಳಿದುಕೊಳ್ಳುವಷ್ಟು ಮುಟ್ಟಾನಲ್ಲಪ್ಪ ಈ ನಿನ್ನಣ್ಣ. ಮನೆಯಲ್ಲಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿರುವ ಸಾಮಾನುಗಳು, ರೋಷಾವೇಶದ ಮಾತುಗಳು ಇಷ್ಟು ಸಾಕಪ್ಪ ಈ ನಿನ್ನ ಅಣ್ಣ ತಿಳಿದುಕೊಳ್ಳುವುದಕ್ಕೆ. ಶೀಲಾ, ನೀನಾದ್ರೂ ಹೇಳಮ್ಮ ಏನಾಗಿದೆ ಅಂತ.
ಹೇಳೋದಿಕ್ಕೆ ಏನಿದೆ, ಒಟ್ಟಾರೆಯಾಗಿ ಯಾರ್ಯಾರ ಕೈಯಲ್ಲಿ ಏನೇನೋ ಹೇಳ್ಸ್ಕೊಳ್ಬೇಕಾಗಿದೆ ನನ್ನ ಜೀವನ.
ಅಂದರೆ ಬೂದಿ ಮುಚ್ಚಿದ ಕೆಂಡದಂತಿರುವ ನಿನ್ನ ಮಾತಿನ ಅರ್ಥ ಏನಂತ ಬಿಡಿಸಿ ಹೇಳಮ್ಮ.
ಈ ಮನೆಯಲ್ಲಿ ನಾನು ಏನೇ ಮಾಡಿದ್ರು ತಪ್ಪಾಗಿ ಕಾಣಿಸುತ್ತೆ. ಒಟ್ಟಾರೆಯಾಗಿ ಕೆಲವರಿಗೆ ಈ ಮನೆಯಲ್ಲಿ ನಾನು ನನ್ನ ಗಂಡ ಇರೋದು ಇಷ್ಟ ಇಲ್ಲ ಅಂತ ಕಾಣುತ್ತೆ.
ಮುಚ್ಚಮ್ಮ ಬಾಯಿ, ಯಾರ ಬಗ್ಗೆ ಏನು ಮಾತನಾಡುತ್ತಿರುವೆ ಎಂದು ಮನದಲ್ಲಿ ಅರಿವಿಟ್ಟುಕೊಂಡು ಮಾತನಾಡು.
ಅಂದ್ರೆ ನಿಮ್ಮ ತಮ್ಮ ಮಾತಾಡಿದ್ದು ಸರಿ ಅಂತ ಹೇಳ್ತೀರಾ? ಏನು ಓದಿಲ್ಲ, ಅಕ್ಷರದ ಜ್ಞಾನವೇ ಗೊತ್ತಿಲ್ಲ, ಇವನು ಇವನು ನನಗೆ ಬುದ್ಧಿ ಹೇಳೋದಕ್ಕೆ ಬರ್ತಾರೆ. ಹಾ, ಅವರವರ ಯೋಗ್ಯತೆಯನ್ನ ಅವರು ಚೆನ್ನಾಗಿ ತಿಳ್ಕೊಂಡು ಮಾತಾಡಿದ್ರೆ ಚೆನ್ನಾಗಿರುತ್ತೆ.
ಮುಚ್ಚಮ್ಮ ಬಾಯಿ, ಯಾರ ಬಗ್ಗೆ ಏನು ಮಾತನಾಡುತ್ತಿರುವೆ ಎಂದು ಮನದಲ್ಲಿ ಅರಿವಿಟ್ಟುಕೊಂಡು ಮಾತನಾಡು. ಏನಂದೆ ನೀನು? ಶಾಲೆಯ ಮುಖವನ್ನೇ ನೋಡದೆ ಅಕ್ಷರ ಜ್ಞಾನವಿಲ್ಲವೆಂದೆಯಾ ನನ್ನ ತಮ್ಮನಿಗೆ? ನೋಡಮ್ಮ, ಹಾಲಿಗೆ ಉಕ್ಕು ಬರಬಾರದು, ಹೆಣ್ಣಿಗೆ ಸೊಕ್ಕು ಬರಬಾರದು ಅಂತ ಹೇಳಿದ್ದಾರೆ ಬಲ್ಲವರು. ತಿಳಿದುಕೊಂಡು ಮಾತನಾಡು.
ಅಂದ್ರೆ ನಿಮ್ಮ ತಮ್ಮ ಶಾಲೆ ಕಲಿತ ಮಹಾ ಪಂಡಿತ ಅಂತ ಹೇಳ್ತಾ ಇದ್ದೀರಾ?
ನೋಡಮ್ಮ, ಅಲ್ಪವಿದ್ಯೆ ಮಹಾಗರ್ವಿ, ಇದು ಒಳ್ಳೆಯದಲ್ಲ. ನೀನು ಹಂಗಿನ ಅರಮನೆಯಲ್ಲಿ ಕುಂತು ಉಂಡು ಓದಿದರು ಕೇವಲ ಕೇವಲ ಡಿಗ್ರಿ ತೆಗೆದುಕೊಂಡು ಈ ರೀತಿ ಮನ ಬಂದಂತೆ ಮಾತನಾಡುತ್ತಿರುವೆಯಲ್ಲ. ಇನ್ನು ಗುಡಿಸಲಲ್ಲೇ ಕುಳಿತು ಅಂಬಲಿ ಉಂಡು ಭಾರತ ಸರ್ಕಾರ ನಡೆಸುವ I A S ಪರೀಕ್ಷೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಗೋಲ್ಡ್ ಮೆಡಲಿಸ್ಟ್ ನನ್ನ ತಮ್ಮ. ಇನ್ನು ಅವನೆಷ್ಟು ಜಿಗಿದು ಮಾತನಾಡಬಲ್ಲ ಎಂದು ಮನದಲ್ಲಿ ಅರಿವಿಟ್ಟುಕೊಂಡು ಮಾತನಾಡು. ನೋಡಮ್ಮ, ಅವನೆಷ್ಟು ಜಿಗಿದು ಮಾತನಾಡಬಲ್ಲ ಎಂದು ಮನದಲ್ಲಿ ಅರಿವಿಟ್ಟುಕೊಂಡು ಮಾತನಾಡು.
ಅಣ್ಣ ಹೋಗ್ಲಿ ಬಿಡಣ್ಣ, ಹೋಗ್ಲಿ ಬಿಟ್ಟಾಕು. ನೋಡು, ಅವಳು ಎಷ್ಟೇ ಆದ್ರೂ ನನ್ನ ತಮ್ಮನ ಹೆಂಡತಿ ಅಲ್ವಾ, ಮೇಲಾಗಿ ಸುಖದ ಸುಪ್ಪತ್ತಿಗೆಲಿ ಬೆಳೆದವಳು.
ಅರ್ಜುನ
ಆದ್ದರಿಂದ ಅವಳು ನಮ್ಮ ಮನೆಗೆ ಹೊಂದಿಕೊಳ್ಳುವವರೆಗೂ ನಾವೇ ಅವಳ ಜೊತೆ ಹೊಂದ್ಕೊಂಡ್ರಾಯ್ತಣ್ಣ ಅಷ್ಟೇ.
ಅರ್ಜುನ, ಕಳ್ಳಿ ಹಾಲು ಕಣ್ಣಿಗಲ್ಲ, ಮರಳ ಹೆಣ್ಣು ಮನೆಗಲ್ಲ. ತವರು ಮನೆಯ ಶ್ರೀಮಂತಿಕೆ ಬಗ್ಗೆ ಮಾತನಾಡುವ ಇಂಥ ಹೆಣ್ಣುಗಳಿಗೆ ಗೊತ್ತಾಗಬೇಕು, ತವರ ಮನೆಯ ಬುಟ್ಟಿ ಬಂಗಾರಕ್ಕಿಂತ ಗಂಡನ ಮನೆಯಲ್ಲಿ ಸಿಗುವ ಪಟ್ಟು ಕುಂಕುಮನೇ ಲೇಸುವಂತ ಇದನ್ನು ಅರಿತು ನಡೆದಾಗಲೇ ಹೆಣ್ಣಿನ ಜನ್ಮಕ್ಕೆ ಒಂದು ಅರ್ಥ ಸಿಕ್ಕಂತೆ.
ಬಾಬಾ ಹೋಗ್ಲಿ ಬಿಡು, ಏನೋ ಒಂದು ಕೆಟ್ಟ ಗಳಿಗೆ ಅಂತ ಮರ್ತು ಬಿಡೋಣ. ಅಷ್ಟಕ್ಕೂ ಚಿಕ್ಕವಳು ನನ್ನ ತಂಗಿ, ಏನು ಗೊತ್ತಾಗದೆ ಮಾತಾಡಿದಾಳಷ್ಟೇ ಅಲ್ವೇನ್ರಿ?
ಹೌದಣ್ಣ ಹೌದು. ಯಾಕಂದ್ರೆ ತಪ್ಪು ಮಾಡುವುದು ಮನುಷ್ಯನ ಸಹಜ ಗುಣ, ಆದ್ರೆ ತಿದ್ದಿ ನಡೆಯೋಕೆ ಅವಕಾಶ ಮಾಡಿಕೊಡುವುದು ಹಿರಿಯರಾದ ನಿಮ್ಮ ಲಕ್ಷಣವಣ್ಣ.
ನೋಡಮ್ಮ ಶಿವ, ಅರ್ಜುನ, ಶಾಲೆ ಕಲಿತೇನೆಂದು ಸುಳ್ಳು ಹೇಳಿ ಎದೆಯಲ್ಲಿ ಎರಡು ಅಕ್ಷರ ಇಲ್ಲದಿದ್ದರು ತಂದೆ ತಾಯಿಯ ಜೀವ ಹಿಂಡುವ ಇಂಥ ಬಂಡ ಸೂಳೆ ಮಕ್ಕಳು ತುಂಬಿರುವ ಈ ಸಮಾಜದಲ್ಲಿ ಇನ್ನು I A S ಪಾಸಾದರು ಈ ದೇಶದ ಬೆನ್ನೆಲುಬಾಗಿ ದುಡಿಯುವ ನೀನು ಛಲ ತೊಟ್ಟ ಛಲಗಾರನಪ್ಪ, ಛಲ ತೊಟ್ಟ ಗಲ ಛಲಗಾರ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಲೇಸುವುದ ತಿಳಿಸಿಕೊಟ್ಟೆಯಪ್ಪ ಸಮಾಜದಲ್ಲಿರುವ.
ಯಾಕಣ್ಣ ಎಲ್ಲಾರು ಒಟ್ಟಾಗಿ ನಿಂತು ಏನೋ ವಿಚಾರ ಮಾಡ್ತಿದ್ದೀರಿ? ಶೀಲಾ, ಯಾಕೆ, ಏನಾಗಿದೆ?
ಬನ್ರಿ, ಈ ಮನೆಯಲ್ಲಿ ಸ್ವಾಮಿ ಹಂಗೆ ಮಾತಾಡಿ ತಾಮಿ ಹಂಗೆ ಆಡೋ ಜನದ ಮುಂದೆ ನನಗೆ ಇರೋದಿಕ್ಕೆ ಇಷ್ಟ ಇಲ್ಲ. ನಾನು ನನ್ನ ಅಣ್ಣನ ಮನೆಗೆ ಹೋಗ್ತೀನಿ, ನೀವು ಏನ್ ಮಾಡ್ತೀರಂತ ಯೋಚನೆ ಮಾಡಿ
ಶೀಲಾ, ಅಂತದೇನಾಗಿದೆ ಈ ಮನೆಯಲ್ಲಿ? ಅಣ್ಣ, ನೀನಾದ್ರೂ ಸ್ವಲ್ಪ ಬಿಡಿಸಿ ಹೇಳು, ಏನಾಗಿದೆ ಅಂತ.
ನೋಡು ಶಂಕರ್, ನಿನ್ನ ಹೆಂಡತಿಗೆ ಬುದ್ಧಿ ಹೇಳಲು ಹೋದರೆ ಗುದ್ದಾಡುವ ಅನ್ನೋ ರೀತಿ ಹಿರಿಯರೆಂಬುದನ್ನು ಮರೆತು ಹೇಗೆ ಮನ ಬಂದಂತೆ ಮಾತನಾಡುತ್ತಾಳೆ ನಿನ್ನ ಹೆಂಡತಿ. ನೀನಾದ್ರೂ ಸ್ವಲ್ಪ ತಿಳಿಸಿ ಬುದ್ಧಿ ಹೇಳು.
ನೋಡ್ರಿ. ನಿಮ್ಮ ನಿಮ್ಮ ಅಣ್ಣ ಆಡ್ತಾ ಇರೋ ಮಾತನ್ನ ಇನ್ ಮುಂದೆ ಇಷ್ಟೆಲ್ಲ ಕೇಳಿಸ್ಕೊಂಡ್ಮೇಲೂ ಈ ಮನೇಲಿ ನನಗೆ ಇರೋದಿಕ್ಕೆ ಇಷ್ಟ ಇಲ್ಲ. ನಡೀರಿ ಹೋಗೋಣ.
ಅಣ್ಣ, ಎಲ್ಲಾರು ಒಟ್ಟಾಗಿ ಸೇರಿ ನನ್ನ ಹೆಂಡತಿಗೆ ಚಿತ್ರಹಿಂಸೆ ಕೊಟ್ಟರೆ ಸರಿ ಇರಲ್ಲ. ಅವಳು ಏನು ತಪ್ಪು ಮಾಡಿದ ಎಂದು ಈ ರೀತಿ ಮಾತನಾಡುತ್ತಿದ್ದೀರಿ?
ಶಂಕರ, ಏ ಶಂಕರ, ಏನಂತ ಮಾತಾಡ್ತಾ ಇದ್ದೀಯಾ? ಲೇ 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 ಹುಚ್ಚ, ನಿನ್ನ ಹೆಂಡತಿಯನ್ನು ದ್ವೇಷಿಸುವುದಕ್ಕೆ ಅವಳು ಮಾಡಿರುವ ತಪ್ಪಾದ್ರೂ ಏನೋ? ತಪ್ಪು ದಾರಿಯಲ್ಲಿ ನಡೆಯುವುದನ್ನು ಬಿಟ್ಟು ಸರಿ ದಾರಿಯಲ್ಲಿ ನಡೆಯಂತ ಹೇಳ್ದೆ ತಪ್ಪಾಯ್ತಲ್ಲಿ.
ನೋಡಪ್ಪ ಶಂಕರ್, ನೋಡು, ಹೆಂಗಸರ ವಿಷಯಕ್ಕೆ ಗಂಡಸರು ತಲೆಗೂಡಬಾರ್ದಪ್ಪ. ಹಿರಿಯರಾದ ಇದೆಲ್ಲ ಬಾವನವ್ರು ನೋಡ್ಕೋತಾರೆ. ಶೀಲಾ, ಹೋಗಮ್ಮ, ನಿನ್ನ ಗಂಡನಿಗೆ ಹೋಗಿ ಊಟಕ್ಕೆ ಬಡಿಸು ಹೋಗಮ್ಮ.
ಅಂದ್ರೆ ನಿನ್ ಮಾತಿನ ಅರ್ಥ ಏನಮ್ಮ? ನನ್ನ ಹೆಂಡತಿಗೆ ಎಷ್ಟು ಕಷ್ಟ ಕೊಟ್ಟರು ನೋಡಿಕೊಂಡು ಸುಮ್ಮನೆ ಅಂತೀರಾ?
ಶಂಕರ್, ಹೆಂಡತಿಯ ತಾಳಕ್ಕೆ ತಕ್ಕಂತೆ ಕುಣಿಯುವ ನೀನು ಒಬ್ಬ ಗಂಡಸ. ಛೀ, ನಿನ್ನಂತರ ಮೇಲೆ ಒಡ ಹುಟ್ಟಿದ ಅಣ್ಣ ತಮ್ಮಂದಿರು ಒಟ್ಟಾಗಿ ಬಾಳುವುದು ಕನಸಿನ ಮಾತಾಗಿದೆ. ಅದಕ್ಕೆ ಬಲ್ಲವರು ಹೇಳಿರೋದು, ಹೆಂಡಿಗೆ ಚಟ ಇರಬಾರ್ದು, ಗಂಡಿಗೆ ಹಠ ಇರಬಾರ್ದು ಅಂತ.
ಅಣ್ಣ, ಈ ನಿಮ್ಮ ಮಾತು ಕೇಳಿ ನನ್ನ ಹೆಂಡತಿಗೆ ದ್ರೋಹ ಮಾಡಲಾರೆ. ಈಗಿನ ಜಗಳ ನಾವು ಮನೆ ಬಿಟ್ಟು ಹೋಗಿ ಬಿಡ್ತೇವೆ. ಶೀಲಾ, ನಡಿ ಹೋಗೋಣ.
ಬೇಡಪ್ಪ, ಬೇಡಪ್ಪ ಶಂಕರ್, ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಈ ಮನೆ ಬಿಟ್ಟು ಮಾತ್ರ ಹೋಗ್ಬೇಡಪ್ಪ, ಹೋಗ್ಬೇಡ. ಈ ಮನೇಲಿ ಹೇಗ್ ಬೇಕಾದ್ರೂ ಇರಿ, ನಾವ್ ಯಾರು ಏನು ಅನ್ನೋದಿಲ್ಲ, ಆದ್ರೆ ಮನೆ ಬಿಟ್ಟು ಹೋಗ್ಬೇಡಪ್ಪ. ಶೀಲಾ, ನೀನಾದ್ರೂ ಹೇಳಮ್ಮ ಅವನಿಗೆ, ನೀನಾದ್ರೂ ಹೇಳು.
ಛೀ, ಈ ಮಸಳೆ ಕಣ್ಣೀರಿಗೇನು ಕಡಿಮೆ ಇಲ್ಲ. ಈ ನಿನ್ನ ಕಣ್ಣೀರಿಗೆ ಕರಗೋ ಹುಚ್ಚಿ ನಾನಲ್ಲ. ರೀ, ಏನ್ರಿ ಮುಖ ನೋಡ್ತಾ ಇದ್ದೀರಾ? ನಡೀರಿ ಹೋಗೋಣ.
ಹೋಗಲಿ ಬಿಡಮ್ಮ ಗಂಗಾ, ಬೆದಿಗೆ ಬಂದ ನಾಯಿ ಪದವೇರಿದಾನೇನ ಯಾರು ತಡೆಯಕ್ಕಾಗಲ್ಲಮ್ಮ. ಇದರಿಂದನೇ ಗೊತ್ತಾಗುತ್ತೆ, ಗುಣ ನೋಡಿ ಹೆಣ್ಣು ತಾ, ರುಚಿ ನೋಡಿ ಹಣ್ಣು ತಾ ಅಂತ. ಇದರಲ್ಲಿ ಒಂದನ್ನಾದ್ರೂ ಎಡವಿದರೆ ಹೆಣ್ಣು ಮರ್ಯಾದೆ ಕಳೆದುಕೊಳ್ಳುತ್ತಾಳೆ, ಹಣ್ಣು ಕೊಳೆತು ನಾರುತ್ತದೆ. ಇಷ್ಟೇ ನಮ್ಮ ಜೀವನ.
ಶಂಕರ್, ದಯವಿಟ್ಟು ಮನೆ ಬಿಟ್ಟು ಹೋಗ್ಬೇಡಪ್ಪ. ನೀ ಮನೆ ಬಿಟ್ಟು ಹೋಗಿದ್ದ ಆದ್ರೆ ಈ ಮಾನವಂತರ ಮನೆತನ ಹರಾಜಾಗುತ್ತಪ್ಪ. ಅಷ್ಟಿಷ್ಟಲ್ಲೋ ಮೂರು ಕಾಸಿಗೆ ಹರಾಜಾಗುತ್ತ ಈ ಮನೆತನ. ನೋಡು, ಇದು ನಿನ್ನ ಕೈಯಲ್ಲಪ್ಪ, ಇದು ನಿನ್ನ ಕಾಲ, ನಿನ್ನ ಕೈ ಮುಗಿದ.
ಅಣ್ಣ, ಸಾವಿರ ವರ್ಷ ಇದ್ದರೂ ಸಾವು ತಪ್ಪಿದ್ದಲ್ಲ, ನೂರು ವರ್ಷವಿದ್ದರೂ ಅಣ್ಣ ತಮ್ಮಂದರು ಬೇರೆ ಆಗಿ ತಪ್ಪಿದ್ದಲ್ಲ. ಅಂದ ಮೇಲೆ ನಾನು ಈ ಮನೆಯಲ್ಲಿ ಇರಬೇಕಾದ್ರೆ ನಂದೊಂದು ಕಂಡೀಷನ್.
ಹೇಳು ಶಂಕರ, ಹೇಳು, ನಿನ್ನ ಕಂಡೀಷನ್ ಏನೈತೆ ನನ್ಗೆ ಹೇಳ್ಬಿಡಪ್ಪ. ಅಲ್ವ, ಯಾವತ್ತಾದ್ರೂ ಈ ನಿನ್ನ ಅಣ್ಣ ನಿನ್ನ ಎದುರು ಉತ್ತರ ಕೊಟ್ಟಿದ್ದಾನೇನೋ ಹೇಳಪ್ಪ, ನಿನ್ನ ಕಂಡೀಷನ್ ಏನಂತ ಹೇಳು.
ಅಣ್ಣ, ಈ ಕ್ಷಣದಿಂದಲೇ ನಾವಿಬ್ಬರು ಬೇರೆ ಬೇರೆ ಆಗಿ ಬಿಡೋಣ. ಅಂದ ಮೇಲೆ ಈ ಮನೆಯಿಂದ ನೆಮ್ಮದಿಯಿಂದ ಬಾಳಬಹುದು.
ಶಂಕರ್, ಏನ್ ಹೇಳ್ತಿದ್ದಿ ಶಂಕರ್? ಏನ್ ಹೇಳ್ತಾ ಇದೀಯಾ?
ಶಂಕರ್, ಹಾಗೆಲ್ಲ ಮಾತನಾಡಬೇಡಪ್ಪ. ಮಾತನಾಡಿ ನನ್ನನ್ನು ಮನಸ್ಸು ನೋಯಿಸಬೇಡ. ಈಗ ನಾವು ಬೇರೆಯಾದ ಸುದ್ದಿ ಊರಿನ ಜನಕ್ಕೆ ಏನಾದರೂ ಗೊತ್ತಾದರೆ ಆಡಿಕೊಳ್ಳುವವರ ಬಾಯಿಗೆ ಆಹಾರವಾಗಿ ಬಿಡ್ತಪ್ಪ ಈ ಒಡ ಹುಟ್ಟಿದವರ ಕೊನೆ. ಬೇಡ ಶಂಕರ್, ಹಾಗೆಲ್ಲ ಆದರೆ ಈ ನಿನ್ನ ಅಣ್ಣ ಇದ್ದು ಸತ್ತಂತಪ್ಪ, ಇದ್ದು ಸತ್ತಂತೆ.
ನೋಡೋಣ, ಅದೇನೋ ನನ್ಗೆ ಗೊತ್ತಿಲ್ಲ. ನಾನು ಬೇರೆ ಆಗಬೇಕಂದ್ರೆ ಬೇರೆ ಆಗಬೇಕು ಅಷ್ಟೇ. ಇಲ್ಲದಿದ್ರೆ ಹೇಳಿ, ನಾವು ಮನೆ ಬಿಟ್ಟು ಹೋಗಿ ಬಿಡ್ತೇವೆ.
ಬನ್ನಿ ಶಂಕರ್. ನೋಡಿ, ಈ ಮನೆಯಲ್ಲಿ ಹಾವು ಸಾಯೋದಿಲ್ಲ, ಕೋಲು ಮುರಿಯೋದಿಲ್ಲ ಅನ್ನೋ ಹಾಗೆ ಅಡ್ಗೋಡೆ ಮೇಲೆ ದೀಪ ಇಟ್ಟು ಮಾತಾಡೋ ಜನರ ಮುಂದೆ ನಮ್ಗೆ ಇರೋದಿಕ್ಕಾಗೋದಿಲ್ಲ. ಬನ್ನಿ ಹೋಗ್.
ಇಲ್ಲ ಮಸಿಲ, ನಿಲ್ಲು. ದೈವ ಒಂದು ಬಗೆದರೆ ತಾನು ಒಂದು ಬಗೆದಂತೆ ಅಂತ. ನೋಡಮ್ಮ, ಪಾಲಿಗೆ ಬಂದಿದ್ದು ಪಂಚಾಮೃತ ನಾವು ಅನುಭವಿಸಲೇಬೇಕು. ಆಯ್ತಪ್ಪ ಶಂಕರ, ನೀ ಹೆಂಗ್ ಹೇಳ್ತೀವೋ ಹಂಗಾಗ್ಲಪ್ಪ.
ಹಾಗಾದ್ರೆ ಮನೆ ಆಸ್ತಿ ಹಾಗಾದ್ರೆ ಬೇರೆ ಬೇರೆ ಆಗಿ ಬಿಡಲಿ ಮನೆ ಆಸ್ತಿ.
ಶಂಕರ್, ಹಂಚಲಿಕ್ಕೆ ಏನಿದೆಯಪ್ಪ? ಇರುವುದು ಮೂರು ಎಕರೆ ಜಮೀನು. ಹಿರಿಯರು ಬಿಟ್ಟು ಹೋದ ಈ ಹಳೆ ಮನೆ ಬೇಡಪ್ಪ, ಹಂಚಿಕೊಳ್ಳುವುದು ಬೇಡ. ನೀವಿಬ್ಬರೇ ತೆಗೆದುಕೊಳ್ಳಿ, ನನಗೆ ಏನು ಬೇಡ.
ನನಗೂ ಈ ಮನೆ ಬೇಡ, ಈ ಹೊಲ ಯಾವುದು ಬೇಡಣ್ಣ, ಎಲ್ಲವೂ ನನ್ನ ಮುದ್ದಿನ ತಮ್ಮ ನನ್ನ ಶಂಕರಿಗಿಲ್ಲಣ್ಣ. ಅಣ್ಣ, ನಾನು ಯಾವುದಾದ್ರೂ ಒಂದು ದನ ಕಟ್ಟುವ ಕೋಣೆಯಲ್ಲಿ ಜೀವನ ಸಾಗಿಸ್ತೀನಿ ಅಣ್ಣ, ಜೀವನ ಸಾಗಿಸ್ತೀನಿ. ಹಾ ಗಂಗಾ, ಇದಕ್ಕೆ ನಿನ್ನ ಒಪ್ಪಿಗೆ?
ರೀ, ಬಡತನ ಬರಲಿ, ಸಿರಿತನವೇ ಬರಲಿ, ಪತಿಯ ಧರ್ಮವನ್ನು ಕಷ್ಟದಲ್ಲಿ ಪಾಲಾಗಿ ಪತಿಯ ಧರ್ಮವನ್ನು ಪರಿಪಾಲಿಸಿ ನಡೆಯುವುದು ನಿಜವಾದ ಪತಿವ್ರತೆಯ ಧರ್ಮ ರೀ. ಶಂಕರ ಚೆನ್ನಾಗಿದ್ರೆ ಅಷ್ಟೇ ಸಾಕು ರೀ. ಅವರಿಬ್ಬರು ಚೆನ್ನಾಗಿರ್ಲಿ, ನನಗೇನು ಬೇಡ. ಶೀಲಾ, ಈಗ್ಲಾದ್ರೂ ಈಗ್ಲಾದ್ರೂ ಒಳಗ್ ಬಡಿಯಮ್ಮ ನೀನು.
ಆಹಾ, ತಾಸಿಗೊಂದು ಮಾತಾಡೋ ಜನನನ್ನ ಹೇಗ್ ನಂಬೋಕಾಗುತ್ತೆ ನೋಡಿ. ಈಗಲೇ ಕಾಗದ ಪತ್ರ ಮೇಲೆ ಸೈನ್ ಮಾಡಿ ಕೊಟ್ಬಿಡು.
ಹೌದೌದು, ಯಾರು ನಂಬುವ ಕಾಲವಲ್ಲ, ಸಹಿ ಹಾಗೆ ಬಿಡ್ಲಿ.
ಅಲ್ಲ, ಈಗಿಂದೀಗ್ಲೇ ಸಹಿ ಮಾಡು ಅಂತ ಅಂದ್ರೆ ಕಾಗದ ಪತ್ರಗಳಾದ್ರೂ ಬೇಕಲ್ವೇ?
ಶಂಕರ ಶಂಕರ, ಈ ನಿನ್ನ ಅಣ್ಣ ಅರ್ಜುನನಿಗೆ ಕೊಟ್ಟು ಕಸಿದುಕೊಳ್ಳುವ ಬುದ್ಧಿ ಇಲ್ಲಪ್ಪ. ಈ ರೀತಿ ಗಾಯದ ಮೇಲೆ ಬರೆ ಎಳೆದಂತೆ ಮಾತಾಡ್ಬೇಡ, ಮಾತಾಡ್ಬೇಡ.
ಆಹಾ, ಸಾವಿರ ಕಿಲೋಮೀಟರ್ ದೂರ ಇದ್ರು ಹಲೋ ಎನ್ನೋ ಈ ಕಾಲದಲ್ಲಿ ಒಂದು ಕಾಗದ ಪತ್ರ ಸಿಗೋದಿಲ್ವಾ? ಇರಿ, ನಾನ್ ತಗೊಂಡ್ ಬರ್ತೀನಿ.
ತಾಮ್ರದ ದುಡ್ಡಿಗೆ ಆಸೆ ಪಟ್ಟರೆ ತಾಯಿ ಮಕ್ಕಳನ್ನು ಬೇರೆ ಮಾಡುತ್ತಾರೆ ಎಂಬುದು ಸತ್ಯವಾಯಿತು. ಇದನ್ನೆಲ್ಲ ನೋಡುವ ಬದಲು ಆ ದೇವರು ನನ್ನ ಕಣ್ಣು ಮುಚ್ಚಿದ್ದರೆ ಎಷ್ಟೋ ವಾಸಿ.
ಅಣ್ಣ ಅಣ್ಣ, ಇಂಥ ಚುಚ್ಚು ಮಾತುಗಳನ್ನಾಡಿ ಈ ನಿನ್ನ ಮಗನ ಮನಸ್ಸನ್ನು ನೋಯಿಸ್ಬೇಡಪ್ಪ, ನೋಯಿಸ್ಬೇಡ. ನೋಡೋಣ, ಊರಾಗ ಮನಿ ಇಲ್ಲಕ್ರು ಚಿಂತಿಲ್ಲ, ಅಡಿವ್ಯಾಗ ಗೇಣು ಹೊಲ ಇಲ್ಲಕ್ರು ಚಿಂತಿಲ್ಲಣ್ಣ. ಈ ಊರಿನಲ್ಲಿ ಯಾರ ಮನೆಯಲ್ಲಿ ಸಂಬಳವಿತ್ತಾದರೂ ನಿನ್ನನ್ನು ಸಾಕಿ ಸಲುಹುತ್ತೇನಣ್ಣ, ನಿನ್ನನ್ನು ಸಾಕಿ ಸಲುಹುತ್ತೇನೆ.
ಹೌದು ಬಾಬಾ, ಎಷ್ಟೇ ಕಷ್ಟ ಬಂದ್ರೂ ಕೂಡ ನಿಮ್ ಜೊತೆ ನಾವಿರ್ತೀವಿ ಬಾಬಾ, ನಾವಿರ್ತೇವೆ.
ಅಣ್ಣ ಅಣ್ಣ, ಅತ್ತಿಗೆ, ಹಿರಿಯಣ್ಣ ನನ್ನ ಮನೆಯಲ್ಲಿ ಇರಬೇಕು.
ಬೇಡ ಶಂಕರ, ಬೇಡ, ನಿನಗೇಕಪ್ಪ ತೊಂದರೆ? ಇರುವನು ನಾನೊಬ್ಬ, ಎಲ್ಲಿಯಾದರೂ ಜೀವನ ನಡೆಸುತ್ತೇನೆ. ಆದರೆ ಹೋಗುವ ಮುನ್ನ ಒಂದು ಮಾತನ್ನು ಹೇಳ್ತೇನೆ ಕೇಳು. ಹೊಚ್ಚಿನ ದಾಟಿದ ಹೆಣ್ಣು ಬೇಲಿ ಇಲ್ಲದ ಹೊಲ ಪರವರ ಪಾಲಪ್ಪ. ಹೀಗಿರುವಾಗ ಸವಾರಿ ಮಾಡುವ ಗಂಡಸಿನ ಕೈಯಲ್ಲಿ ಸರವೇ ಹಗ್ಗ ಇರಬೇಕೇ ವಿನಃ ಹೆಂಗಸಿನ ಕೈಯಲ್ಲಲ್ಲಪ್ಪ. ಇದನ್ನು ಅರಿತು ನಡೆದರೆ ಬದುಕು ಹಾಲಾಹಲ ಕಣಪ್ಪ, ಹಾಲಾಹಲ.
ನೋಡಿ, ಕಾಗದ ಪತ್ರ ರೆಡಿ ಇದೆ, ಸೈನ್ ಮಾಡ್ಕೊ.
ನೋಡಪ್ಪ ಶಂಕರ್, ಇದಕ್ಕೆ ಸಹಿ ಮಾಡೋದಕ್ಕಿಂತ ಮುಂಚೆ ನಂದು ಒಂದೇ ಒಂದು ಮಾತಿದೆ, ಅದನ್ನ ನಡೆಸಿಕೊಡ್ತೀನಿ.
ದುಡ್ಡು ಗಿಡ್ಡು ಅಂತ ಮನೆಯಲ್ಲಿ ಒಟ್ಟಿದ್ರೆ ಅತ್ತಿಗೆ.
ಆಹಾ, ಆಚಾರ ಹೇಳೋ ಮನೆಯಲ್ಲಿ ಸಾವಿರ ಮಂದಿ ಬಡಿಕಾರು ಇದ್ರಂತೆ. ಇಲ್ಲಿವರೆಗೂ ಏನು ಬೇಡ ಅಂತ ಹೇಳಿ ಈಗ ಮತ್ತೆ ಕೇಳ್ತಾ ಇರೋದಾದ್ರೂ ಏನು?
ಗಂಗಾ, ಇನ್ನೊಂದು ಸಾರಿ ನೀ ಅವರನ್ನೇನಾದ್ರೂ ಕೇಳಿದ್ದೆ ಆದ್ರೆ ಈ ನಿನ್ನ ಮಾಂಗಲ್ಯದ ಮೇಲೆ ಆಡಿ ಆಗಿದೆ.
ದಯವಿಟ್ಟು ದಯವಿಟ್ಟು ನನಗೆ ಒಂದೇ ಒಂದ್ಸಲ ಮಾತಾಡೋಕೆ ಅವಕಾಶ ಮಾಡಿಕೊಡ್ರಿ, ಅವಕಾಶ ಮಾಡಿಕೊಡಿ. ನೋಡಪ್ಪ ಶಂಕರ್, ಶೀಲಾ, ನನ್ನ ಗಂಡನಿಗೆ ದುಡ್ಡು ಬಂಗಾರ ಒಡವೆ ಹೊಲ ಗದ್ದೆ ಯಾವುದು ಬೇಡವಾಗಿದ್ದು ನನಗೂ ಬೇಡ. ಆದ್ರೆ ಈ ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ನಮ್ಗೆ ಒಂದೇ ಒಂದ್ ಬೇಕು, ಒಂದು ಚಕ್ರಿ, ಒಂದು ತಾಟು, ಒಂದು ದಬ್ರಿ ಕೊಟ್ರೆ ಎಲ್ಲಾದ್ರೂ ಹೋಗಿ ನಾವು ದೂರ ಹೋಗಿ ಜೀವನ ಮಾಡ್ತೀವಪ್ಪ, ದೂರ ಹೋಗಿ ಜೀವನ ಮಾಡ್ತೀವಿ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡಿ, ನಿಮ್ಮ ಕೈ ಮುಗ್ದು ಕೇಳ್ಕೊದಿಯಪ್ಪ.
ಅಯ್ಯಯ್ಯೋ, ಅಷ್ಟೇ ತಾನೇ, ತಗೊಂಡ್ ಬರ್ತೀನಿ ಇರು.
ಗಂಗಾ ಗಂಗಾ ಗಂಗಾ, ನಿನ್ನದೆಂತ ವಿಶಾಲವಾದ ಹೃದಯ ಗಂಗಾ, ನಿನಗೆ ಇಂತಹ ಪರಿಸ್ಥಿತಿ. ಛೇ!
ಅಣ್ಣ, ಕಷ್ಟವೆಂಬ ಕಾರ್ಗತ್ತಲೆ ಕಳೆದು ಸುಖ ಎಂಬ ದಾರಿ ಸಿಗುವವರೆಗೂ ಈ ಸಂಸಾರ ಎಂಬ ಪಯಣದಲ್ಲಿ ಸಾಗಲೇಬೇಕಣ್ಣ, ಸಾಗಲೇಬೇಕು.
ಕೆರಳಿತೆ ಆ ವಿಧಿ ಕೆರಳಿತೆ, ನಗುವು ನಲಿವೆಲ್ಲ ನೋವಾಯ್ತೆ, ಬದುಕೆಲ್ಲ ನೂರಾರು ಚೂರಾಯಿತೆ. ಆ ವಿಧಿ ಕೆರಳಿತೆ, ನಲಿವೆಲ್ಲ ನೋವಾಯಿತೆ.
ಗೌರವದ ಗಣಿಯಾಗಿ ಬಾಳಿದ ಮನೆಯ, ಗೌರವದ ಗಣಿಯಾಗಿ ಬಾಳಿದ ಮನೆಯ ಅಭಿಮಾನ ಬೀದಿಯಲ್ಲಿ ಧೂಳಾಯಿತೆ. ಎಲ್ಲಕ್ಕೂ ಮಿಗಿಲಾದ ಸಂಪ್ರದವಾದ ಮನೆತನದ ಮರ್ಯಾದೆ ಹಾಳಾಯಿತೆ. ಭೂಮಿಯ ಬಿರಿದರೆ ಆಸರೆ ಏನಿದೆ? ದೇವರ ಮುನಿದರೆ ರಕ್ಷಣೆ ಎಲ್ಲಿದೆ? ದೇವರೇ ಮುನಿದರೆ ರಕ್ಷಣೆ ಎಲ್ಲಿದೆ? ಆ ವಿಧಿ.
ನೋಡಿ ಶೀಲಾ, ನಿನ್ನ ಮಾತಿನಂತೆ ಇವರೆಲ್ಲರನ್ನು ಹೊರಗಾಕಿ ಆಯ್ತು. ಈಗ ಹೊಟ್ಟೆ ತಾಳ ಹಾಕ್ತಾ ಇದೆ. ಊಟಕ್ಕೆ ಬಡಿಸ್ತೀಯ ಅಥವಾ ಹೀಗೆ ಮಾತನಾಡ್ತಾ ನಿಲ್ತೀಯೋ?
ಹಬ್ಬ ಹೌದು ರೀ, ನೀವೇ ನೋಡಿದ್ರಲ್ಲ ಹಾ ನಿಮ್ಮ ಅಣ್ಣ ಅತ್ತಿಗೆ ನಾಟಕನ. ನನಗಂತೂ ನೋಡಿ ನೋಡಿ ಸಾಕಾಗಿತ್ತು. ಇನ್ಮೇಲಾದ್ರೂ ನಾವು ಆರಾಮಾಗಿ ಖುಷಿಯಾಗಿರ್ಬೋದು. ನೋಡಿ, ಇದೇ ಸಂತೋಷಕ್ಕೆ ನಾನು ನಿಮ್ಗೆ ಸಿಹಿಯಾದ ಅಡುಗೆಯನ್ನ ಮಾಡ್ತೀನಿ, ಒಳಗ್ ಬನ್ನಿ.
ನಿಲ್ಲು ಶೀಲಾ, ಸಿಹಿಗಿಂತ ನಿನ್ನ ಕೆಂದಾದ ತುಟಿಯಿಂದ ಒಂದು ಮುತ್ತು.
ನಡೆದು ಬಾ ಮೆಲ್ಲನೆ, ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲನೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲನೆ, ನಾ ಮುಡಿಸುವೆ ಮಲ್ಲಿಗೆ.
ನೀ ಬಳಿ ಬಂದರೆ ಉಡಿಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೀ ಬಳಿ ಬಂದರೆ ಉಡಿಸುವೆ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೋಡುವೊಮ್ಮೆ ಈ ಹುಡುಗನ ಪ್ರೀತಿಗೆ ಸಾಹುಕಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ.
ಪ್ರೀತಿಸೋ ಹುಡುಗನೇ, ಈ ಹೃದಯದ ಒಡೆಯನೇ, ಓ ಪ್ರೀತಿಸೋ ಹುಡುಗನೇ, ಈ ಹೃದಯದ ಒಡೆಯನೇ, ಸೇರು ಬಾಹುದಯಕ್ಕೆ ನಾನೀಡುವೆ ಕಾಣಿಕೆ, ಸೇರು ಬಾಹುದಯಕ್ಕೆ ನಾನೀಡುವೆ ಕಾಣಿಕೆ. ನೀ ಬಳಿ ಬಂದರೆ ಜೋರಾಗುವುದೇ ಎದೆ ಬಡಿತ, ನೀ ಹೇಳು ಯಾಕಂತ. ನೀ ಬಳಿ ಬಂದರೆ ಜೋರಾಗುವುದೇ ಎದೆ ಬಡಿತ, ನೀ ಹೇಳು ಯಾಕಂತ. ಜಿನುಗುವರೆಗಲೇ ಪ್ರೀತಿಸು, ಪ್ರೀತಿಯೇ ಬಂದಿತು, ಬಾರು ನನ್ನ ಇನಿಯ, ನಾನೀಡುವೆ ಜೀವವ, ಬಾರು ನನ್ನ ಇನಿಯ, ನಾನೀಡುವೆ ಜೀವವ.
ಹೇ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ,
ಪ್ರೀತಿಸೋ ಹುಡುಗನೇ, ಈ ಹೃದಯದ ಒಡೆಯನೇ.
ನಡೆದು ಬಾ ಮೆಲ್ಲನೆ ನಾ ಉಡಿಸುವೆ ಮಲ್ಲಿಗೆ.
ಲಾ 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 ಲಾ.